ನಮಸ್ಕಾರ ಇತ್ತೀಚಿನ ದಿನಗಳಲ್ಲಿ ಸೈಬರ್ ಕ್ರಿಮಿನಲ್ಸು ಯಾವ ರೀತಿ ಅಪರಾಧ ಮಾಡ್ತಾಯಿದ್ದಾರೆ ಅಂತ ನಮಗೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಿ ಪರ್ಟಿಕ್ಯುಲರ್ ಆಗಿ ಎ ಪಿ ಕೆ ಫೈಲ್ಸು ಒಂದು ಸ್ಕ್ಯಾಮು ಬಹಳ ಹೆಚ್ಚಾಗಿ ನಡೀತಾ ಇದೆ ಎ ಪಿ ಕೆ ಅಂದರೆ ಆಂಡ್ರಾಯ್ಡ್ ಪ್ಯಾಕೇಜಿಂಗ್ ಕಿಟ್ ಅಂತ ಒಂದು ಫೈಲ್ ಫಾರ್ಮೆಟು ಆ ಫೈಲು ನೀವು ವಾಟ್ಸಪ್ಪಲ್ಲಿ ಟೆಲಿಗ್ರಾಮಲ್ಲಿ ನೀವು ಏನು ಮಾಡ್ತೀರಾ ಲಿಂಕನ್ನು ಪ್ರೆಸ್ ಮಾಡಿದ ತಕ್ಷಣ ಬಂದು ಡೌನ್ಲೋಡ್ ಆಗಿಬಿಡ್ತದೆ ಅದು ಡೌನ್ಲೋಡ್ ಅಂದರೆ ಇಸ್ ನಥಿಂಗ್ ಬಟ್ ಒಂದು ಅಪ್ಲಿಕೇಶನ್ ಅದು ಒಂದು ಆ್ಯಪ್ ಇದ್ದಂಗೆ ಯಾವ ರೀತಿ ಗೂಗಲ್ ಪ್ಲೇಸ್ಟೋರಲ್ಲಿ ಆ್ಯಪ್ ನಾವು ಇನ್ಸ್ಟಾಲ್ ಮಾಡ್ತೀವಿ ಅದೇ ರೀತಿ ಎ ಪಿ ಕೆ ಫೈಲು ಸ್ಕ್ಯಾಮ್ಸ್ಟರ್ ಮಾಡೋವಂಥವ್ರು ಸೈಬರ್ ಕ್ರಿಮಿನಲ್ಸು ನಿಮಗೆ ಕಳಿಸ್ತಾ ಇರತ್ತ ಈ ನೀವು ನೋಡ್ತಾ ಇರ್ಬೋದು ಮದುವೆ ಇನ್ವಿಟೇಷನ್ ಕಾರ್ಡ್ಸು ಕಳಿಸೋ ಅಂಥವೋ ಅಥವಾ ಇನ್ಯಾವುದೋ ಒಂದು ಫೋಟೋನೋ ಪಿ ಡಿ ಎಫೋ ಕಳಿಸೋ ಬಟ್ ಅದು ಎ ಪಿ ಕೆ ಫೈಲ್ಸ್ ಇರ್ತವೆ ಅದನ್ನು ನೀವು ಇನ್ಸ್ಟಾಲ್ ಮಾಡಿದ ತಕ್ಷಣ ಕಂಪ್ಲೀಟ್ ನಿಮ್ಮ ಸಿಸ್ಟಮ್ ಏನಿದೆ ಮೊಬೈಲು ಸ್ಕ್ಯಾಮ್ ಮಾಡೋವಂಥ ಸೈಬರ್ ಕ್ರಿಮಿನಲ್ಸ್ ಕಂಟ್ರೋಲ್ ಹೋಗ್ಬಿಡ್ತದೆ ನಿಮಗೆ ಬರುವಂಥ ಪ್ರತಿಯೊಂದು ಮೆಸೇಜಸ್ಸು ಅದರಲ್ಲಿ ಮುಖ್ಯವಾಗಿ ಓ ಟಿ ಪಿ ಬ್ಯಾಂಕ್ ರಿಲೇಟೆಡು ಆಧಾರ್ ರಿಲೇಟೆಡು ಈ ಒ ಟಿ ಪಿಗಳೆಲ್ಲನೂ ಏನಾಗ್ತದೆ ಸ್ಕ್ಯಾಮ್ಸ್ಗಳಿಗೆ ನೇರವಾಗಿ ಹೋಗ್ತದೆ ಅವನೇನು ಮಾಡ್ತಾನೆ ಮೊದಲೇ ನಿಮ್ಮ ಕ್ರೆ ಬ್ಯಾಂಕ್ ಕ್ರೆಡೆನ್ಷಿಯಲ್ಸ್ ಇರ್ತವೆ ಅಥವಾ ಪೇಮೆಂಟ್ ರಿಲೇಟೆಡ್ ಅಪ್ಲಿಕೇಶನ್ಸ್ ಇದ್ದಾವೆ ಫೋನ್ಪೇ ಇರ್ಬೋದು ಗೂಗಲ್ ಪೇ ಇರ್ಬೋದು ಇಂಥವುದರಲ್ಲಿ ನೇರವಾಗಿ ಅಮೌಂಟು ಡಿಟೆಕ್ಟ್ ಮಾಡಿ ಅವ್ರದ್ದು ಯಾವುದೋ ಒಂದು ಅಕೌಂಟ್ಗೆ ಹಣ ವರ್ಗಾವಣೆ ಆಗ್ತದೆ ಇದನ್ನು ಹೇಗೆ ನೋಡ್ಕೋಬೇಕಂದ್ರೆ ನನ್ನ ಹತ್ರ ಫೋನ್ ಇದೆ ನೋಡಿ ಒಂದು ಆಂಡ್ರಾಯ್ಡ್ ಫೋನ್ ಇದೆ ಈ ಆಂಡ್ರಾಯ್ಡ್ ಫೋನ್ ಫೋನಲ್ಲಿ ನೀವು ಫೈಲ್ಸ್ಗೆ ಹೋದರೆ ಫೈಲ್ ಮ್ಯಾನೇಜರ್ಗೆ ನಿಮಗೆ ಈ ನೋಡಿ ಮೈ ಫೈಲ್ಸ್ ಅಂತ ಜಸ್ಟ್ ಒಂದು ಮೈ ಫೈಲ್ಸಲ್ಲಿ ಹೋದರೆ ನೀವು ಇಲ್ಲಿ ಎ ಪಿ ಕೆ ಅಂತಿದ್ದಾವೆ ಎ ಪಿ ಕೆ ಅಲ್ಲಿ ಸ್ಮಾರ್ಟ್ ಈಟ್ ಬೀಟ್ ಅಂದರೆ ಇದು ಪೊಲೀಸ್ ರಿಲೇಟೆಡೆ ಈ ಪ್ಲೇಸ್ಟೋರಲ್ಲಿ ಹೌಸ್ ಮಾಡಿಲ್ಲ ಇದನ್ನು ಈ ಅಪ್ಲಿಕೇಶನ್ನು ನಮ್ಮ ಜಿನೈನ್ ಇದೆ ಇದು ಹಾಗಾಗಿ ಇದಿದೆ ಸೊ ರಮ್ಮಿ ಸರ್ಕಲ್ ಎ ಪಿ ಕೆ ಇನ್ನೊಂದು ಯಾವುದೋ ಇದ್ದಾವೆ ಈ ರಮ್ಮಿ ಸರ್ಕಲ್ಲು ಸಹ ಇದು ಗ್ಯಾಮ್ಲಿಂಗ್ ರಿಲೇಟೆಡ್ ಆನ್ಲೈನ್ ಗ್ಯಾಮ್ಲಿಂಗ್ ರಿಲೇಟೆಡು ಇವೆಲ್ಲ ಅನವಶ್ಯಕ ಇದೆ ಇವನ್ನೇನು ಮಾಡಬೇಕು ನೀವು ಎಲ್ಲನೂ ಸೆಲೆಕ್ಟ್ ಮಾಡಿಬಿಟ್ಟು ಡಿಲೀಟ್ ಮಾಡಿ ಸೆಲೆಕ್ಟ್ ಆಲ್ ಡಿಲೀಟ್ ಡಿಲೀಟ್ ಮಾಡಿಬಿಟ್ರೆ ನಿಮ್ಮ ಒಂದು ಸಿಸ್ಟಮನ್ನು ಇಟ್ಕೋಬೋದು ಸೇಫಾಗಿ ಇಟ್ಕೋಬೋದು ಆಮೇಲೆ ಏನಾಗ್ತದೆ ನೀವು ಪೊಲೀಸ್ ಸ್ಟೇಷನ್ ಬರ್ತೀರಾ ಸರ್ ಹಿಂಗೆ ಹಣ ಎಲ್ಲ ಓಲ್ಟಾಯ್ತು ನಮ್ಮ ಫೋನನ್ನು ಹ್ಯಾಕ್ ಮಾಡಿಬಿಟ್ಟಿದ್ದಾರೆ ಪೂರ್ತಿ ನಾವು ಕಳ್ಕೊಂಡ್ರಿ ಅಂತ ಸೊ ನಮ್ಮ ಒಂದು ಸಜೆಷನ್ ಮನವಿ ಏನಂತಂದರೆ ದಯವಿಟ್ಟು ಇದ್ರ ಬಗ್ಗೆ ತಿಳ್ಕೊಂಡು ಜಾಗೃತರಾಗಿ ಪ್ರಿವೆಂಟ್ ಮಾಡೋದು ಬಹಳ ಒಳ್ಳೆಯದು ಆನಂತರ ಅವ್ರನ್ನ ಹಿಡ್ಕೊಬರೋದು ತನಿಖೆ ಮಾಡೋದು ಬಹಳನೇ ಕಷ್ಟದ ಕೆಲಸ ಇದೆ ಬೇರೆ ರಾಜ್ಯದ ಹೊರ ರಾಜ್ಯದ ಭಾಳ ಕಡೆ ಇರ್ತಾರೆ ಅವರು ಅವ್ರನ್ನ ಹಿಡ್ಕೊಬಿಡೋದು ಭಾಳ ಕಷ್ಟ ಇದೆ ಹಾಗಾಗಿ ಇದನ್ನು ಒಂದು ಮುನ್ನೆಚ್ಚರಿಕೆವಾಗಿ ಎ ಪಿ ಕೆ ಫೈಲ್ಸ್ ಡಿಲೀಟ್ ಮಾಡೋದ್ರಿಂದ ನೀವು ಸಮಾಜದಲ್ಲಿ ಈ ಸೈಬರ್ ಕ್ರಿಮಿನಲ್ಸಿಗೆ ಅವಕಾಶ ನೀಡೋದನ್ನು ತಪ್ಪಿಸ್ಬೋದು ಧನ್ಯವಾದ ಯಾವುದೇ ರೀತಿಯ ಸೈಬರ್ ಅಪರಾಧಗಳು ನಿಮ್ಮ ಹಣ ನಷ್ಟ ಆಗ್ತಾ ಇದೆ ಬ್ಯಾಂಕಲ್ಲಿ ಹಣ ಹೋಗಿದೆ ಇನ್ಯಾವುದೇ ರೀತಿ ನಿಮಗೆ ಮೊಬೈಲ್ ಹ್ಯಾಕ್ ಆಗಿದೆ ಅಥವಾ ಸೋಷಿಯಲ್ ಮೀಡಿಯಾ ನಿಮ್ಮ ಪ್ರೊಫೈಲ್ ಕಾಂಪ್ರೊಮೈಸ್ ಇದೆ ಇಂಥ ಇನ್ನಿತರ ಯಾವುದೇ ಸೈಬರ್ ಅಪರಾಧಗಳಿಗೆ ನೀವು ಒನ್ ನೈನ್ ತ್ರೀ ಝೀರೋ ಇಮಿಡಿಯೇಟಾಗಿ ನಿಮ್ಮ ಫೋನಲ್ಲಿ ಯಾವುದೇ ಝೀರೋ ಜೀರೋ ಆಗೋ ಇಲ್ಲ ಒನ್ ನೈನ್ ತ್ರೀ ಝೀರೋ ಒಂದು ಒಂಬತ್ತು ಮೂರು ಸುಮ್ಮನೆ ಅದನ್ನು ಡೈಲ್ ಮಾಡಿದ ತಕ್ಷಣ ನಮ್ಮ ಕಂಟ್ರೋಲ್ ರೂಮ್ಗೆ ಮೆಸೇಜ್ ಬರ್ತದೆ ಕಂಟ್ರೋಲ್ ರೂಮ್ ಅವರು ಕೇಳಿದಂಥ ಡಾಕ್ಯುಮೆಂಟ್ಸ್ ನೀವು ಕೊಟ್ಬಿಟ್ರೆ ಇಮಿಡಿಯೇಟು ನಿಮಗೆ ಆಗೋ ಅನಾಹುತ ಇಮಿಡಿಯೇಟ್ ತಪ್ಪಿಸ್ಬೋದು ಧನ್ಯವಾದ